ದಿನಾಂಕ 23 ಜನವರಿ 2026ನೇ ಶುಕ್ರವಾರದ ಈ ಶುಭ ದಿವಸ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ಪುಣ್ಯಕಾಲದ ಶಿಶಿರ ಋತುವಿನ ಮಾಘಮಾಸ ಶುಕ್ಲ ಪಕ್ಷದ ಪಂಚಮಿ ತಿಥಿ ಮಧ್ಯರಾತ್ರಿ 1 ಗಂಟೆ 44 ನಿಮಿಷದವರೆಗೆ. ನಂತರ ಷಷ್ಠಿ ತಿಥಿ ಪ್ರಾರಂಭ. ಪೂರ್ವಾಭಾದ್ರ ನಕ್ಷತ್ರ ಮಧ್ಯಾಹ್ನ 2 ಗಂಟೆ 21 ನಿಮಿಷದವರೆಗೆ. ನಂತರ ಉತ್ತರಾಭಾದ್ರ ನಕ್ಷತ್ರ ಪ್ರಾರಂಭ. ಪರಿಘ ಯೋಗ ಭವಕರಣದ ಈ ದಿವಸ ರಾಹುಕಾಲ ಬೆಳಗ್ಗೆ 11 ಗಂಟೆ 4 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 28 ನಿಮಿಷದವರೆಗೆ. ಯಮಗಂಡ ಕಾಲ ಮಧ್ಯಾಹ್ನ 3 ಗಂಟೆ 15 ನಿಮಿಷದಿಂದ ಸಂಜೆ 4 ಗಂಟೆ 39 ನಿಮಿಷದವರೆಗೆ. ಗುಳಿಕ ಕಾಲ ಬೆಳಗ್ಗೆ 8 ಗಂಟೆ 16 ನಿಮಿಷದಿಂದ 9 ಗಂಟೆ 40 ನಿಮಿಷದವರೆಗೆ. ದುರ್ಮುಹೂರ್ತ ಈ ದಿವಸ ಎರಡು ಸಮಯವಿದೆ. ಒಂದು ಬೆಳಗ್ಗೆ 9 ಗಂಟೆ 7 ನಿಮಿಷದಿಂದ 9 ಗಂಟೆ 51 ನಿಮಿಷದವರೆಗೆ. ಮತ್ತೊಂದು ಮಧ್ಯಾಹ್ನ 12 ಗಂಟೆ 50 ನಿಮಿಷದಿಂದ 1 ಗಂಟೆ 34 ನಿಮಿಷದವರೆಗೆ.